ಪಟ್ಟಣ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಮಾದಯ್ಯನಹಟ್ಟಿ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಕಾವಲು ಬಸವೇಶ್ವರ ಉತ್ಸವ ಗುರುವಾರ ಊರಿನ ಸಮಸ್ತರು ಸಮ್ಮುಖದಲ್ಲಿ ಬಸವಣ್ಣನ ಮೂರ್ತಿಗೆ 108 ಕುಂಭಗಳ ನೀರಿನ ಅಭಿಷೇಕ ಹಾಗೂ ಪಂಚಾಮೃತ ಅಭಿಷೇಕವನ್ನ ನೂರಾರು ಭಕ್ತರ ಸಮ್ಮುಖದಲ್ಲಿ ಸಂಭ್ರಮದಿಂದ ಮಧ್ಯಾಹ್ನ 2 ಗಂಟೆಗೆ ಜರುಗಿತು. ಇದೇ ವೇಳೆ ಪಟ್ಟಣ ಪಂಚಾಯಿತಿ ಮಾಜಿ ಸದಸ್ಯ ಡಿ ಬಸಪ್ಪನಾಯಕ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯ ಹಾಗೂ ಸ್ಥಾಯಿ ಸಮಿತಿ ಅಧ್ಯಕ್ಷ ತಿಪ್ಪೇಸ್ವಾಮಿ, ಪಟ್ಟಣ ಪಂಚಾಯಿತಿ ಸದಸ್ಯ ಅವಕಾರಿ ತಿಪ್ಪೇಸ್ವಾಮಿ, ಗ್ರಾಮಸ್ಥರಾದ ಪೂಜಾರಿ ತಿಪ್ಪಯ್ಯ, ಓಬಯ್ಯ, ಯರ್ರಯ್ಯ, ದಳಪತಿ ನಾಗರಾಜ್, ಕಾವಲು ಬಸವೇಶ್ವರ ನಗರದ ಗ್ರಾಮಸ್ಥರು, ಭಕ್ತಾದಿಗಳು ಆಚರಿಸಿದರು.
ಮಾದನಹಟ್ಟಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಎರಡನೇ ಶ್ರಾವಣದ ಗುರುವಾರದಂದು ಕಾಲ್ ಬಸವೇಶ್ವರ ಸ್ವಾಮಿಯ ಒಂದು ಅಭಿಷೇಕ ನಾಯಕನಹಟ್ಟಿ ಮತ್ತು ಮಾದನಹಟ್ಟಿ ಗ್ರಾಮಸ್ಥರಿಂದ ಪ್ರತಿ ವರ್ಷದಂತೆ ಪುರಾತನ ಕಾಲದಿಂದ ನೆರವೇರಿಸಿಕೊಂಡು ಬರ್ತಾ ಇದ್ವಿ. ಅದೇ ರೀತಿ ಕೂಡ ಈ ದಿನ ನಾವು ಅಭಿಷೇಕ, ಬಸವಣ್ಣನ ಅಭಿಷೇಕ ನೆರವೇರಿಸಿದ್ದೇವೆ. ಆದರೆ ಇದರ ಒಂದು ಪುರಾತನ ಕಾಲದಿಂದ ಅಂದರೆ ನಾವು ಬಹಳ ವರ್ಷಗಳಿಂದ ಹಿಂದೆ ಇಲ್ಲಿ ನೆಲೆಸಿರುವಂಥ ಈ ಬಸವಣ್ಣನಿಗೆ ಯಾವುದೇ ಸಂದರ್ಭದಲ್ಲಿ ಮಳೆ ಹೋದ ಕಾಲದಲ್ಲಿ ಕೂಡ ನಾವು ಅಲ್ಲಿ ಪೂಜೆ ಸಲ್ಲಿಸಿದ್ರೆ ನಮಗೆ ಮಳೆ ಬಂದು ಇಲ್ಲೆಲ್ಲ ರೈತರಿಗೆ ಅನುಕೂಲ ಆಗಿದೆ. ಅದರಿಂದ ಬಹಳ ವರ್ಷಗಳಿಂದನೂ ಕೂಡ ನಾವು ತಿಪ್ಪೇಸ್ವಾಮಿಯ ಒಂದು ಆರಾಧ್ಯ ಏನು ಇದೆ, ತಿಪ್ಪೇಸ್ವಾಮಿಗೂ ಮತ್ತು ಬಸವಣ್ಣನಿಗೂ ಬಹಳ ಅನುಭವ ಸಂಬಂಧ ಇದು. ಅದರಿಂದ ತಿಪ್ಪೇಸ್ವಾಮಿಗೆ ಎಷ್ಟು ಆದ್ಯತೆ ಇದೆ, ಈ ಬಸವಣ್ಣನು ಕೂಡ ಅಷ್ಟೇ ಆದ್ಯತೆ ಇದೆ ಇಲ್ಲಿ. ಅದರಿಂದ ಪ್ರತಿ ವರ್ಷನೂ ಕೂಡ ಶ್ರಾವಣದ ಎರಡನೇ ಗುರುವಾರ ಇಲ್ಲಿ, ಮೂರನೇ ಗುರುವಾರ ಏಕಾಂತ ಮಠ, ನಾಲ್ಕನೇ ಶುಕ್ರವಾರ, ಶ್ರಾವಣದ ನಾಲ್ಕನೇ ಶುಕ್ರವಾರ ಗುರುವಾರ ನಮ್ಮ ದೊಡ್ಡಕೆರೆ ಗಂಗಮ್ಮನ ಪೂಜೆ. ಇದು ಪ್ರಥಮ ಪೂಜೆ ಅಭಿಷೇಕ ಫಸ್ಟು, ನಂತರ ಏಕಾಂತ ಮಠ, ಆಮೇಲೆ ಕೆರೆ ಗಂಗಮ್ಮ. ಇದೊಂದು ಸಂಪ್ರದಾಯದಂತೆ ಪ್ರತಿ ವರ್ಷ ಕೂಡ ಇಲ್ಲಿ ನಾಯಕನಹಟ್ಟಿ ಮತ್ತು ಮಾದನಹಟ್ಟಿ ಗ್ರಾಮಸ್ಥರು ನೆರವೇರಿಸ್ಕೊಂಡು ಬರ್ತಾ ಇದ್ದೀವಿ. ಈ ವರ್ಷ ಕೂಡ ನೆರವೇರಿಸಿದ್ವಿ. ಇದು ಎಲ್ಲ ಸುತ್ತಮುತ್ತಲಿನ ಎಲ್ಲ ಈ ಬಸವಣ್ಣನ ಗಡ್ಡೆ ಅಂತೇಳಿ ಕೆಲವು ಇಲ್ಲಿ ರೈತರನ್ನ ಕರೆಯೋದು, ಬಸವಣ್ಣನ ಗಡ್ಡೆ ನಾವು ಅಂತೇಳಿ. ಅದಕ್ಕೆ ಇಲ್ಲಿ ಕುರುಬರು ಕಾಳಪ್ಪನ ಜಮೀನಿಂದ ಹಿಡಿದು ಈ ಕಡೆ ಸುತ್ತಮುತ್ತ ಇರೋ ಎಲ್ಲ ಜಮೀನ್ದಾರರು ಕೂಡ ಇದು ಒಳಪಟ್ಟು ಅವರು ಕೂಡ ಇಲ್ಲಿ ಶ್ರದ್ಧೆ ವಹಿಸಿ ಪೂಜೆ ಕಾರ್ಯಕ್ರಮ ಭಾಗವಹಿಸ್ತಾರೆ. ನಾಯಕನಹಟ್ಟಿಯಿಂದ ಮಠದಿಂದ ಕೂಡ ಇದು ನಾವು ಏನು ಸ್ವಾಮಿನ ರೂಢಿಯಲ್ಲಿ ಕರ್ಕೊಂಡು ಅಲ್ಲಿಂದ ಇನ್ನು ಹೇಳ್ತಿದ್ರು ಎಡಕ್ ಜಾತ್ರೆ ಅಂತ ಹೇಳಿದ್ರು. ಸಂಪ್ರದಾಯ ಏನಂದ್ರೆ ಕಾಲ್ ಬಸಪ್ಪನ ಎಡಕ್ ಜಾತ್ರೆ ಅಂತೇಳಿ ಇಲ್ಲಿಂದ ಪೂಜೆ ಮಾಡ್ಕೊಂಡು ಹೋಗಿ ಕೆರೆಗಮ್ಮ ನಾಯಕನಹಟ್ಟಿಯಲ್ಲ ಕೋಡಿಯಲ್ಲಿ ಚಿಕ್ಕಕೆರೆಯಲ್ಲಿ ಸಾಯಂಕಾಲ ಪೂಜೆ ಮಾಡೋಷ್ಟೊತ್ತಿಗೆ.